ಇಂದಿರಾ ಏಕಾದಶಿ ಪೂಜೆಗೆ ಶುಭ ಸಮಯ ಮತ್ತು ಮುಹೂರ್ತ ಭಕ್ತಿಯಿಂದ ಆಚರಿಸುವುದರಿಂದ ಪೂರ್ವಜರು ಮೋಕ್ಷವನ್ನು ಪಡೆಯಲು ಮತ್ತು ಪಾಪಗಳಿಂದ ಮುಕ್ತಿ ಪಡೆಯಲು ಹೀಗೆ ಮಾಡಿ. ಇಂದಿರಾ ಏಕಾದಶಿಯು ಬ್ರಹ್ಮಾಂಡದ ರಕ್ಷಕನಾದ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಈ ದಿನವನ್ನು ಭಕ್ತಿಯಿಂದ ಆಚರಿಸುವುದರಿಂದ ಪೂರ್ವಜರು ಮೋಕ್ಷವನ್ನು ಮತ್ತು ಪಾಪಗಳಿಂದ ಮುಕ್ತಿ ಪಡೆಯಲು ಸಹಾಯ ಮಾಡುತ್ತದೆ ಅನ್ನೋ ನಂಬಿಕೆ ಇದೆ. ಇಂದಿರಾ ಏಕಾದಶಿಯಂದು ಮತ್ತು ಪೂಜೆ ಮಾಡುವುದರಿಂದ ವಿಶೇಷ ಫಲ ಸಿಗುತ್ತದೆ ಎನ್ನುತ್ತಾರೆ. ಈ ದಿನದಂದು ಕೆಲವು ವಿಶೇಷ ಚಟುವಟಿಕೆಗಳು ಮತ್ತು ಪೂಜಾ ವಿಧಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಶ್ರೀ ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡೆಯಬಹುದು ಅನ್ನೋ ನಂಬಿಕೆ ಇದೆ. ಇಂದಿರಾ ಏಕಾದಶಿ ಯಾವಾಗ? ತಿಥಿ ಮತ್ತು ಮುಹೂರ್ತದ ಸಮಯ ಪಂಚಾಂಗದ ಪ್ರಕಾರ ಇಂದಿರಾ ಏಕಾದಶಿ ತಿಥಿ ಕೃಷ್ಣ ಪಕ್ಷ ಭಾದ್ರಪದ ಮಾಸದ ಏಕಾದಶಿ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಮಧ್ಯಾಹ್ನ ಒಂದು ಇಪ್ಪತ್ತಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಮಧ್ಯಾಹ್ನ ಎರಡು ನಲವತ್ತೊಂಬತ್ತಕ್ಕೆ ಕೊನೆಗೊಳ್ಳುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಈ ವರ್ಷ ಇಂದಿರಾ ಏಕಾದಶಿ ವ್ರತವನ್ನು ಸೆಪ್ಟೆಂಬರ್ ಇಪ್ಪತ್ತೆಂಟರ ಶನಿವಾರದಂದು ಉದಯತಿಥಿಯಂತೆ ಆಚರಿಸಲಾಗುತ್ತದೆ. ಈ ದಿನ ಬೆಳಗ್ಗೆ ಏಳು ನಲವತ್ತೆರಡರಿಂದ ರಾತ್ರಿ ಒಂಬತ್ತು ಹನ್ನೆರಡರವರೆಗೆ ಪೂಜೆಗೆ ಸೂಕ್ತವಾಗಿದೆ. ಪೂಜೆಗೆ ಶುಭ ಸಮಯ ಯಾವುದು? ಏಕಾದಶಿಯ ದಿನದಂದು ಭಗವಾನ್ ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಈ ದಿನ ಬೆಳಗ್ಗೆ ಐದು ಇಪ್ಪತ್ತ್ಮೂರರಿಂದ ಮಧ್ಯಾಹ್ನ ಎರಡು ಐವತ್ತೆರಡರವರೆಗೆ ಪೂಜೆಗೆ ಶುಭ ಸಮಯ. ಈ ಪೂಜೆಯ ಶುಭ ಸಮಯವು ಬ್ರಹ್ಮ ಮುಹೂರ್ತ ಮತ್ತು ವಿಜಯ ಮುಹೂರ್ತವನ್ನು ಒಳಗೊಂಡಿದೆ. ಈ ಶುಭ ಸಂದರ್ಭದಲ್ಲಿ ಭಕ್ತರು ಲಕ್ಷ್ಮೀ ದೇವಿಯ ಜೊತೆಗೆ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ಉಪವಾಸವನ್ನು ಆಚರಿಸುವ ಭಕ್ತರು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಆರು ಹದಿಮೂರರಿಂದ ಎಂಟು ಮೂವತ್ತಾರರ ವರೆಗೆ ಸಮಯದಲ್ಲಿ ಉಪವಾಸವನ್ನು ಮುರಿಯಬಹುದು. ಇಂದಿರಾ ಏಕಾದಶಿಯ ಸಮಯದಲ್ಲಿ ಸಿದ್ಧಿ ಯೋಗ ಇರುತ್ತದೆ ಎಂದು ಜ್ಯೋತಿಷಿಗಳು ಸೂಚಿಸುತ್ತಾರೆ. ಅದರ ನಂತರ ಸಂಧ್ಯಾ ಯೋಗ ರೂಪುಗೊಳ್ಳುತ್ತದೆ. ಹೆಚ್ಚುವರಿಯಾಗಿ, ಈ ದಿನದಂದು ಅಪರೂಪದ ಶಿವವಾಸ ಯೋಗವಿದೆ. ಭಗವಾನ್ ಶಿವನು ಮಧ್ಯಾಹ್ನದವರೆಗೆ ಕೈಲಾಸ ಪರ್ವತದ ಮೇಲೆ ಕುಳಿತುಕೊಳ್ಳುತ್ತಾನೆ. ನಂತರ ಅವನು ನಂದಿಯನ್ನು ಏರುತ್ತಾನೆ.
ಇಂದಿರಾ ಏಕಾದಶಿ ಉಪವಾಸ ಮಾಡುವ ಪ್ರಾಮುಖ್ಯತೆ ಏನು? ಇಂದಿರಾ ಏಕಾದಶಿಯಂದು ಉಪವಾಸವನ್ನು ಮಾಡುವುದು ಹಲವಾರು ಕಾರಣಗಳಿಂದ ಶುಭ ಎಂದು ನಂಬಲಾಗಿದೆ. ಈ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಭಕ್ತರು ಅನೇಕ ಪುಣ್ಯಗಳನ್ನು ಪಡೆಯುತ್ತಾರೆ, ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುತ್ತಾರೆ ಅನ್ನೋ ನಂಬಿಕೆ ಇದೆ. ಈ ವ್ರತವನ್ನು ಮಾಡುವುದರಿಂದ ವ್ಯಕ್ತಿಯು ಆರೋಗ್ಯ ಪ್ರಯೋಜನಗಳನ್ನು, ಮನಸ್ಸಿನ ಶಾಂತಿ ಮತ್ತು ಮೋಕ್ಷವನ್ನು ಪಡೆಯುತ್ತಾರೆ ಎನ್ನುತ್ತಾರೆ. ಜಾತಕದಲ್ಲಿ ಯಾವುದೇ ಗ್ರಹ ದೋಷವಿದ್ದರೆ ಇಂದಿರಾ ಏಕಾದಶಿಯ ದಿನದಂದು ಭಗವಾನ್ ವಿಷ್ಣುವಿನ ಮುಂದೆ ಕುಳಿತು ನವಗ್ರಹ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿದರೆ ಒಳ್ಳೆಯದಾಗುತ್ತದೆ. ಇದು ಗ್ರಹಗಳು ಶಾಂತಗೊಳಿಸುತ್ತದೆ ಮತ್ತು ಎಲ್ಲ ದೋಷಗಳು ಸಹ ದೂರವಾಗುತ್ತವೆ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಇದಲ್ಲದೆ ನವಗ್ರಹಕ್ಕಾಗಿ ಧಾನ್ಯಗಳನ್ನು ದಾನ ಮಾಡುವುದನ್ನು ಸಹ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಯಾವತ್ತೂ ಹಣ ಮತ್ತು ಧಾನ್ಯಗಳ ಕೊರತೆ ಇರುವುದಿಲ್ಲ ಎನ್ನುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.